Hi hello friends, welcome back to Mr and Mrs Lakshmi Arun vlogs. ಹೇಗಿದ್ದೀರಿ ಎಲ್ಲರೂ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಕ್ಚುಲಿ ನನಗೆ ಲಾಸ್ಟ್ 10 ಡೇಸಿಂದನೂ ವಾಯ್ಸು ಸರಿ ಇರಲಿಲ್ಲ, ತುಂಬಾ ಕೆಮ್ಮು ಮತ್ತು ಕಫ ಆಗಿಬಿಟ್ಟಿತ್ತು. ಯಾಕೆ ಅಂತ ಗೊತ್ತಿಲ್ಲ, ಬರೀ ಗಾಳಿ ಬರ್ತಿತ್ತು ಮಾತಾಡಿದ್ರೆ. ತುಂಬ ಕಷ್ಟ ಆಗ್ಬಿಟ್ಟಿತ್ತು ಈ ಲಾಸ್ಟ್ 10 ಡೇಸು. ಮಾತಾಡ್ತಿದ್ರೆ ವಾಯ್ಸೇ ಬರ್ತಿಲ್ಲ. ನಮ್ಮ ಮನೆಯವರು ರೇಗಿಸ್ತಾಯಿದ್ರು, ಚಿಕ್ಕ ಮಗು ಥರ ಮಾತಾಡ್ತಾ ಇದೀಯಾ ಅಂತ, ಕುಸು ಕುಸು ಅಂತ. ವಾಯ್ಸ್ ಏನಾದರೂ ಕಂಪ್ಲೀಟಾಗಿ ಹೋಗ್ಬಿಟ್ರೆ ಏನಪ್ಪ ಅಂತ ಭಯ ಆಗೋಗ್ಬಿಡ್ತು. ಯಾಕಂದರೆ ಆಲ್ಮೋಸ್ಟು 10 ಡೇಸಿಂದನೂ ವಾಯ್ಸು ಸರಿಯೇ ಇರಲಿಲ್ಲ ಅಲ್ವಾ, ಒಂದೊಂದು ದಿವಸಕ್ಕೂ ಒಂದೊಂದು ಥರ ಆಗೋಗ್ಬಿಟ್ಟಿತ್ತು ವಾಯ್ಸು. ಅದಕ್ಕೆ vlogs ಮಾಡಲಿಕ್ಕಾಗಿರಲಿಲ್ಲ. ಲಾಸ್ಟ್ ವೀಕು ನಮ್ಮ ಅಕ್ಕನ ಮಗ ರಿತ್ವಿಕ್ದು ಬರ್ಡೇ ಇತ್ತು. ಅವನಿಗೆ ಸರ್ಪ್ರೈಸಿಂಗಾಗಿ, ಅವನಿಗೆ ಬರ್ಡ್ಸ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಗಿಫ್ಟ್ ಮಾಡೋಣ ಅಂತ ಹೋಗಿದ್ವಿ. ಮೇ ಬಿ ಅದು ಥಂಡಿ ಇತ್ತಲ್ವ, ಅದಕ್ಕೋಸ್ಕರನೂ ಆಗಿತ್ತೇನೋ ಗೊತ್ತಿಲ್ಲ. ಆ ವ್ಲಾಗೆಲ್ಲ ರೆಡಿ ಮಾಡಿದ್ದೆ, ಬಟ್ ಆದರೆ ವಾಯ್ಸ್ ಓವರ್ ಕೊಡಲಿಕ್ಕೆ ವಾಯ್ಸೇ ಬರ್ತಿರ್ಲಿಲ್ಲ, ಹಾಗೆ ಬಿಟ್ಬಿಟ್ಟಿದ್ದೆ.
ಒಂದು ಗ್ರೀನ್, ಒಂದು ಬ್ಲೂ.
ತುಂಬ ದಿನದಿಂದ ಅವ್ರ ಚಿಕ್ಕ ಹತ್ರ ಕೇಳ್ತಿದ್ದ ಲವ್ ಬರ್ಡ್ಸ್ ಬೇಕು ಅಂತ.
ಮೇಲ್ ಫಿಮೇಲ್.
ಅದಕ್ಕೇ ಸರಿ ಬರ್ಡೇಗೆ ಅದನ್ನೇ ಗಿಫ್ಟಾಗಿ ಕೊಡೋಣ ಅಂದ್ಕೊಂಡ್ವಿ. ನಮ್ಮನೇಲಿ ಆಲ್ರೆಡಿ ಸಾಕಿದ್ದೀವಿ, ಆದರೆ ನಾವು ಅದನ್ನೆಲ್ಲ ಮಾರಿಬಿಟ್ಟಿದ್ವಿ. ಇವಾಗಿರೋ ಪೇರ್ಸು ಬ್ರೀಡಿಂಗು ಇನ್ನೂ ಸ್ಟಾರ್ಟ್ ಮಾಡಲಿಲ್ಲ, ಅದಕ್ಕೇ ಹೊಸ್ದಾಗೆ ತೊಗೊಂಡೋಗಿ ಕೊಟ್ವಿ. ಮನೇಲಿ ಅಮ್ಮನಿಗೂ ಹೇಳಿರಲಿಲ್ಲ ಈ ಥರ ಹೋಗ್ತಿದ್ದೀವಿ ಅಂತ. ಅಂಗಡಿಗೆ ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳಿಬಿಟ್ಟು ಹಾಫ್ ಆನ್ ಅವರಲ್ಲಿ ಹಿಂಗೋಗಿ ಹಂಗೆ ಬಂದ್ಬಿಡೋಣ ಅಂತ ಫಟಾಫಟ್ ಅಂತ ಹೋಗಿ ತೊಗೊಂಡು ಬಂದ್ವಿ.
ಗ್ರೀನ್ ಒಂದು ಹಾಕಿ, ಹಾಂ, ಎಲ್ಲೋ ಒಂದು ಹಾಕಿ, ಮತ್ತೆ ಒಂದು ಮೇಲ್ ಹಾಕಿ.
ಮನೆ ಹತ್ರನೇ ಇದೆ ಅಂಗಡಿ. ಬರ್ಡ್ಸು ತುಂಬ ಚೆನ್ನಾಗಿತ್ತು. ಅದು ಬ್ಲೂ ಕಲರ್ ಅಂತೂ ತುಂಬ ಇಷ್ಟ ಆಯಿತು ನನಗೆ. ಮೇಲೊಂದು ಫಿಮೇಲ್ ಒಂದು ತೊಗೊಂಡ್ವಿ.
ಕಚ್ಚುತ್ತೆ.
ಯೆಲ್ಲೋ ಕಲರ್ ನಮ್ಮ ಮನೇಲಿ ತುಂಬ ಇದೆ, ಆದರೆ ಅದು ಬ್ಲೂ ಕಲರ್ ಒಂದು ತೊಗೊಂಡ್ವಿ ಅಲ್ಲ, ಅದು ತುಂಬ ರೇರಾಗಿತ್ತು, ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ನೆಕ್ಸ್ಟ್ ಟೈಮ್ ನಾವು ತೊಗೊಳ್ಳೋಣ ಅಂದ್ಕೊಂಡಿದ್ದೀವಿ.
ಚೆನ್ನಾಗಿದೆ.
ಆ್ಯಕ್ಚುಲಿ ಅವನಿಗೆ ಫುಲ್ ಸರ್ಪ್ರೈಸ್ ಆಗೋಯ್ತು.
ಹ್ಯಾಪಿ ಬರ್ಡೇ ಮಗ್ನೆ. ಹೇಗಿದೆ?
ನಾನು ಹೊರಗಡೆ ಹೋಗ್ಬಿಟ್ಟು ಕಾಲ್ ಮಾಡಿದೆ, ಈ ಥರ ಅಲ್ಲಿ ಡೆಲಿವರಿ ಬಾಯ್ ಬಂದಿದ್ದಾರೆ, ಹೊರಗಡೆ ಬಾರೋ, ಏನೋ ತೊಗೊಂಬಂದಿದ್ದಾರೆ ತಗೋ ಅಂತ.
ಖುಷಿ ಆಯ್ತಾ? ಅಯ್ಯೋ, ಬರ್ಡ್ಸ್ ನೋಡ್ಬಿಟ್ಟು ಹೇಳು. ಓಕೆ, ಹ್ಯಾಪಿ ಬರ್ಡೇ.
ಅವನು ಇಲ್ಲ ಚಿಕ್ಕಿ ಯಾರೂ ಇಲ್ಲ ಅಂತ. ಇಲ್ಲ ಸ್ವಲ್ಪ ದೂರದಲ್ಲಿ ಬಂದು ನೋಡು, ಅಲ್ಲಿ ಯಾರೋ ನಿಂತಿದ್ದಾರೆ ನೋಡು ಅಂತ.
ಬೈ, ಹುಷಾರಾ.
ಹ್ಞೂ ಚಿಕ್ಕಿ, ಅಲ್ಲಿ ಯಾರೋ ಗಾಡೀಲಿ ನಿಂತಿದ್ದಾರೆ, ಡೆಲಿವರಿ ಬಾಯ್ ಅನಿಸುತ್ತೆ ಅಂತ ಅಂದ್ಬಿಟ್ಟು ಬಂದು ನೋಡ್ದ. ನೋಡಿದ್ರೆ ನಾವು. ಅವ್ನು ಫುಲ್ ಶಾಕು, ಅದನ್ನು ನೋಡಿಬಿಟ್ಟು ಖುಷಿ ಆಗೋಗ್ಬಿಟ್ಟ. ನಾವು ಬಂದು ಹಾಫ್ ಆನ್ ಅವರ್ ಮೇಲೆ ಆಗ್ಬಿಡ್ತು. ಅದಕ್ಕೆ ಬೇಗ ಮನೆಗೆ ಹೋಗಬೇಕು ಅಂತ ನಮ್ಮ ಅಕ್ಕನೂ ಮಾತಾಡ್ಸ್ದಿರ ಹಂಗೆ ಮನೆಗೆ ಬಂದುಬಿಟ್ವಿ. ಬೇಗ ಬೇಗ ಹೋಗಬೇಕು, ಪಾಪು ಇದ್ದಾನೆ ಅಂತ. ಮನೆಗೆ ಬರೋಷ್ಟೊತ್ತಿಗೆ ರಿತ್ವಿಕ್ ಕಾಲ್ ಮಾಡಿಬಿಟ್ಟು, ಚಿಕ್ಕಿ ಚಿಕ್ಕ ತುಂಬ ಚೆನ್ನಾಗಿದೆ, thank you ಅಂತ ಹೇಳ್ದ. ಅಂದರೆ ಅವನು ತುಂಬ ಖುಷಿಯಾಗಿ ಫ್ಲೈ ಆಗ್ತಿದ್ದ. ಇದು ಆ್ಯಕ್ಚುಲಿ ಅವನ ಬರ್ಡೇ ಫೋಟೋಸು. ನಾನು ಅವತ್ತೇ ಒಂದು ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡೆ, ಆದರೆ ಆಗಲಿಲ್ಲ. ಹ್ಯಾಪಿ ಬರ್ಡೇ ಮಗನೇ, ನೀನು ಯಾವಾಗಲೂ ಖುಷಿಯಾಗಿರಬೇಕು. ಒಂದು ವೀಕಿಂದನೂ ಅಮ್ಮ ಅರಿಶಿನ ಹಾಕಿರೋ ಹಾಲು ಮತ್ತು ಶುಂಠಿ ಹಾಕಿರೋ ಅಂಥ ಟೀ ಎಲ್ಲನೂ ಮಾಡಿ ಕೊಡ್ತಾಯಿದ್ರು. ಮತ್ತು ದಿನ ಬೆಳಗ್ಗೆ ಸಾಯಂಕಾಲ ದೊಡ್ಡ ಪತ್ರೆನೂ ಕಲ್ಲುಪ್ಪು ಮತ್ತು ಮೆಣಸು ಇಟ್ಟು ಕೊಡ್ತಾಯಿದ್ರು. ಇಲ್ಲಿ ಮನೇಲಿ ಹಿತ್ಲಲ್ಲೇ ಬೆಳೀತಿತ್ತು ದೊಡ್ಡ ಪತ್ರೆ ಅಲ್ವಾ, ದಿನ ತಿಂತಿದ್ದೆ. ಅದರಿಂದ ಸ್ವಲ್ಪ ರಿಲ್ಯಾಕ್ಸಿಂಗಾಗಿ ಅನ್ನಿಸ್ತಾ ಇತ್ತು. ಟ್ಯಾಬ್ಲೆಟ್ಸು ಸಿರಪ್ಸ್ಗಿಂತ ಮನೆ ಮದ್ದೇ ಬೆಸ್ಟು ಅಂತ ಅನ್ನಿಸ್ತು ನನಗೆ. ಇವಾಗ ಸ್ವಲ್ಪ ರಿಲ್ಯಾಕ್ಸಿಂಗ್ ಆಗಿದೆ. ಇವತ್ತು ಆ್ಯಕ್ಚುಲಿ ನವರಾತ್ರಿಗೆ ಅಂತ ದೇವ್ರಿಗೆ ಮಡಿ ತುಂಬಿಸ್ಬೇಕಾಗಿತ್ತು, ಅದಕ್ಕೋಸ್ಕರ ಹೂವು ತಂದಿದ್ದೆ. ಬೆಳಗ್ಗೆನೆ ಮನೆ ಹತ್ರನೇ ಹೂವು ಬಂದಿತ್ತು. ಅಮ್ಮ ಹೂವು ಕಟ್ಟಿದ್ರು, ತುಂಬ ಚೆನ್ನಾಗಿತ್ತು ಹೂವು. ನಾನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಲೆಮನ್ ರೈಸ್ ಮಾಡಿದ್ದೆ. ಮತ್ತು ನಮ್ಮ ಮನೆಯವರು ಮ್ಯಾಗಿ ಕೇಳಿದರು, ತುಂಬ ದಿವಸ ಆಯಿತು ಮಾಡು ಅಂತ. ಸೊ ಅವ್ರಿಗೆ ಅಂತ ಮ್ಯಾಗಿ ಮಾಡಿದ್ದೆ.
ಸಂಜೆ ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಹೊರಟ್ವಿ. ತುಂಬ ಅಂದರೆ ತುಂಬಾ ರಶ್ ಇತ್ತು ದೇವಸ್ಥಾನದಲ್ಲಿ. ಇವತ್ತಿನ ಅಲಂಕಾರ ಅಂತೂ ತುಂಬ ಚೆನ್ನಾಗಿತ್ತು, ನೋಡೋದಕ್ಕಂತೂ ಎರಡು ಕಣ್ಣು ಸಾಲಲ್ಲ. ನಾವು ಹೊರಗಡೆ ಎಲ್ಲೇ ಹೋದ್ರೂ ನಮ್ಮ ಮನೆಯವರೇ ಜಾಸ್ತಿ ಹೊತ್ತು ಪಾಪುನ ಇಟ್ಕೊಳ್ಳೋದು. ಯಾಕಂದರೆ ಪಾಪುನ ಎತ್ಕೊಳ್ಳೋಕ್ಕಾಗಲ್ಲ, ತುಂಬ ಬೆನ್ನು ಇರುತ್ತೆ ಅಲ್ವಾ, ನನಗಾಗಲಿ ಅಮ್ಮಂಗಾಗಲಿ. ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಮಡಿ ತುಂಬಿಸ್ಬಿಟ್ಟು ದೇವ್ರ ಆಶೀರ್ವಾದ ತಗೊಂಡು ಪಾಪುನು ದೇವ್ರ ಹತ್ರ ಇಟ್ಕೊಟ್ರು. ತುಂಬಾ ಖುಷಿ ಆಯಿತು. ನವರಾತ್ರಿಯಲ್ಲಿ ಅಮ್ಮನ್ನ ನೋಡೋದಂತೂ ತುಂಬಾ ಖುಷಿ. ದೇವಿಗೆ ಅಲಂಕಾರ ಮಾಡಿರ್ತಾರಲ್ಲ, ಅದನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ದಿನಾಗ್ಲೂ ವಿಧ ವಿಧವಾದ ಅಲಂಕಾರ ನೋಡೋದೇ ಒಂದು ಅದೃಷ್ಟ. ಇವತ್ತಿನ ವಿಶೇಷ ಪೂಜೆ ತುಂಬಾ ಚೆನ್ನಾಗಾಯಿತು, ಮನಸ್ಸಿಗೆ ತುಂಬಾ ತೃಪ್ತಿ ಕೊಡ್ತು. ಇದು ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ಈ ವ್ಲಾಗು ನಿಮಗೆ ಇಷ್ಟ ಆಗಿದೆ ಅಂತ ಬಯಸ್ತೀನಿ. ಈ ವ್ಲಾಗು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Will catch you in next vlog.